ಬೈಲಹೊಂಗಲ ಪಟ್ಟಣದ ಹೊಸೂರು ರೋಡಿನಲ್ಲಿರುವ ಬಗಳಾಂಬ ದೇವಿ ದೇವಸ್ಥಾನದ ಜಾತ್ರಾ ಮಹೋತ್ಸವ ಕಾರ್ಯಕ್ರಮವು ಸೋಮವಾರ ದಿನಾಂಕ ಹದಿನಾಲ್ಕು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದರಿಂದ ಹದಿನೈದು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದರವರೆಗೆ ಅತಿ ಅದ್ದೂರಿಯಾಗಿ ಎರಡು ದಿನಗಳ ಕಾಲ ಜರುಗಲಿದ್ದು, ಪಲ್ಲಕ್ಕಿ ಉತ್ಸವ, ಕುಂಭಮೇಳ, ಧರ್ಮಸಭೆ, ಮಹಾಪ್ರಸಾದ ಹಾಗೂ ಇನ್ನೂ ಅನೇಕ ಕಾರ್ಯಕ್ರಮಗಳು ಜರುಗಲಿದ್ದು, ನಮ್ಮ ವಾಹಿನಿಯೊಂದಿಗೆ ದೇವಸ್ಥಾನದ ಧರ್ಮಾಧಿಕಾರಿಗಳಾದ ಡಾಕ್ಟರ್ ಶ್ರೀ ವೇದಮೂರ್ತಿ ಈರಯ್ಯ ಮಹಾಸ್ವಾಮಿಗಳು ಜಾತ್ರಾ ಮಹೋತ್ಸವದ ವಿವರಣೆಯನ್ನು ಹೇಳಿದ್ದು ಹೀಗೆ.
ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮೋ ನಮಃ. ಜಯ ಮಂಗಲಂ ಜಯ ನಮಃ ಪಾರ್ವತಿ ಪತೆ ಶಿವ ಹರ ಹರ ಮಹಾದೇವ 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 ಮಹಾದೇವ. ಸೃಷ್ಟಿ ಸ್ಥಿತಿಲಯಗಳಿಗೆ ಕಾರಣೀಭೂತನಾಗಿರ್ತಕ್ಕಂಥ ಯಾವ ಪರಶಿವ ಪರಮಾತ್ಮನ ಶ್ರೀಚರಣಕ್ಕೆ ದೀರ್ಘದಂಡ ಪ್ರಣಾಮಗಳನ್ನು ಸಮರ್ಪಿಸುತ್ತಾ, ಈ ಯಾವ ಸುಕ್ಷೇತ್ರದ ಅಧಿದೇವತೆಯಾಗಿರ್ತಕ್ಕಂಥ ಮಮ ಮಾತೆ ಜಗನ್ಮಾತೆ ಜಗನ್ಮಂಗಲಾಕಾಂಕ್ಷಿ ಆದಿಶಕ್ತಿ ಬಗಳಾಂಬಾ ತಾಯಿಯ ಶ್ರೀಚರಣ ಕೋಣೆ ಮಣಿದು, ಬಸವಾದಿ ಶಿವಶರಣರನ್ನ, ಸಿದ್ಧಾರೂಢರನ್ನ, ಗುರುನಾಥಾರೂಢರನ್ನ, ಸಮಸ್ತ ಮಾನವರನ್ನ ಸ್ಮರಿಸಿಕೊಳ್ಳುತ್ತಾ, ಈ ಯಾವ ಸುಕ್ಷೇತ್ರದ ಅಧಿದೇವತೆಯಾಗಿರ್ತಕ್ಕಂಥ ಮಮ ಮಾತೆ ಜಗನ್ಮಾತೆ ಬಗಳಾಂಬಾ ತಾಯಿಯ ಯಾತ್ರಾ ಮಹೋತ್ಸವವು ಏಪ್ರಿಲ್ ಹದಿನಾಲ್ಕು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದರಂದು ಸೋಮವಾರ ಪ್ರಾರಂಭವಾಗಿ ಹದಿನೈದು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದರವರೆಗೆ ಉನ್ನತೋನ್ನತ ಕಾರ್ಯಕ್ರಮಗಳು ನೆರವೇರಲಿವೆ. ಕಾರಣ ಭಕ್ತಾದಿಗಳು ಈ ಯಾವ ತಾಯಿಯ ಕೃಪೆಗೆ ಪಾತ್ರರಾಗಿ ಬಂದು ತನುಮನಧನಗಳಿಂದ ಸೇವೆ ಸಲ್ಲಿಸಿ ತಮ್ಮ ಯಾವತ್ತು ಸೇವೆ ಕೈಂಕರ್ಯಗಳನ್ನ ಮಾಡಬೇಕೆಂದು ಕೇಳಿಕೊಳ್ಳುತ್ತಾ, ಜಗಜ್ಜನನಿಯಾಗಿರ್ತಕ್ಕಂಥ ಮಾಮಾತೆ ಜಗತ್ತನ್ನ ಹುಟ್ಟಿಸಿ ಬ್ರಹ್ಮ ವಿಷ್ಣು ಮಹೇಶ್ವರಾದಿಗಳನ್ನ ಹೆತ್ತು ಅವರಿಗೆ ಅವರವರ ಕರ್ತವ್ಯಗಳನ್ನು ನೀಡಿ ಜಗತ್ತನ್ನ ಪಾಲನೆ ಮಾಡ್ತಕ್ಕಂಥ ತಾಕತ್ತ ಅಮ್ಮನಿಗೆ ಮಾತ್ರದ. ಕಾರಣ ಯಾವತ್ತೂ ಜನತೆ ಜಾತ್ರೆ ನಡೆಯುವ ಈ ಹದಿನಾಲ್ಕನೇ ಸೋಮವಾರದಂದು ಸರ್ವಮಂಗಳ ವಾದ್ಯದೊಂದಿಗೆ ಬೈಲಹೊಂಗಲ್ ಪಟ್ಟಣದ ಗೊಂಬಿಗುಡಿ ಹತ್ರದಲ್ಲಿರ್ತಕ್ಕಂಥ ದೇವಸ್ಥಾನದ ಹೊರಟು ಊರಿನ ಅನೇಕ ಕ್ಷೇತ್ರಗಳಲ್ಲಿ ಹಾಯ್ದು ಈ ಯಾವ ಸ್ವಕ್ಷೇತ್ರಕ್ಕೆ ಅಮ್ಮನಲ್ಲಿ ಬರ್ತಾ ಇದೆ. ಆ ಯಾವ ಬರುವಾಗ ಕುಂಭಮೇಳ, ವಾದ್ಯಮೇಳ, ಸರ್ವ ಸಂಗೀತ ಏನಪ್ಪಾ ಅಂತ ಸಂಗೀತದೊಂದಿಗೆ ಬರ್ತಾ ಇದ್ದಾರೆ. ಕಾರಣ ಯಾವತ್ತು ಜನತೆ ಈ ಕಾರ್ಯಕ್ಷೇತ್ರದಲ್ಲಿ ತಾವೆಲ್ಲರೂ ಭಾಗಿಗಳಾಗಿ ಅಮ್ಮನ ಪ್ರೀತಿಗೆ ಪಾತ್ರರಾಗಬೇಕು. ಅದೇ ದಿನ ಸಾಯಂಕಾಲ ಧರ್ಮಸಭೆ ನಡೆದು ಮಹಾಪ್ರಸಾದವನ್ನು ಹಮ್ಮಿಕೊಳ್ಳಲಾಗಿದೆ. ಅದೇ ರೀತಿಯಾಗಿ ಹದಿನೈದನೇ ತಾರೀಕಿನಂದು ಗಣಹೋಮಾದಿಗಳು ನಡೆಯುತ್ತವೆ. ರುದ್ರ ಹೋಮ, ಹವನ, ಕುಂಕುಮಾರ್ಚನೆ ಇನ್ನಿತರ ಮಂಗಲ ಕಾರ್ಯಗಳು ನಡೀತಾ ಇವೆ. ಹಾಗೂ ಏನಪ್ಪಾ ಅಂತಂದ್ರ ಮುರುಗೋಡದ ಪ್ರಭುನೀಲ ಮುರುಗೋಡದ ನೀಲಕಂಠ ಮಹಾಸ್ವಾಮೀಜಿಗಳವರು, ಅದೇ ರೀತಿ ಬೈಲಹೊಂಗಲದ ಪ್ರಭು ನೀಲಕಂಠ ಸ್ವಾಮಿಯವರು, ಅದೇ ರೀತಿ ಏನಪ್ಪಾ ಅಂದ್ರೆ ಉಮೇಶ್ವರ ಶಿವಾಚಾರ್ಯರು, ಅವರಿವರೆನ್ನದೇ ಸುತ್ತಮುತ್ತಲಿನ ಸಮಸ್ತ ಹರಗುರು ಚರಮೂರ್ತಿಗಳು ಆಗಮಿಸಲಿದ್ದಾರೆ. ಕಾರಣ ಅವರ ದರ್ಶನಾಶೀರ್ವಾದವನ್ನು ಪಡೆದುಕೊಳ್ಳಬೇಕು ತಾವು. ಅವರ ದರ್ಶನಾಶೀರ್ವಾದದಿಂದ ತಮ್ಮ ಜೀವನ ಪಾವನ ಆಗ್ತದ. ಅವರ ಆಶೀರ್ವಾದ ನುಡಿಗಳನ್ನು ಕೇಳಿ ಪಾವನರಾಗಬೇಕು. ಅದೇ ರೀತಿ ಏನಪ್ಪಾ ಅಂದ್ರ ಸಾಯಂಕಾಲ ಧರ್ಮಸಭೆ ನಡೆದು ಅನಂತ ರೀತಿಯಾಗಿರ್ತಕ್ಕಂಥ ಭಜನಾ ಕಾರ್ಯಕ್ರಮಗಳು, ಭಕ್ತಿ ಸಂಗೀತದ ಸೇವೆಗಳು ನಡೀತಾ ಇವೆ. ಕಾರಣ ಯಾವತ್ತೂ ಜನತೆ ಈ ಅಮ್ಮನ ಕಾರ್ಯದಲ್ಲಿ ಪಾಲ್ಗೊಂಡು ತಮ್ಮ ಜೀವನವನ್ನ ಪಾವನ ಮಾಡಿಕೊಳ್ಳಬೇಕು. ಅಲ್ಲದೆ ಏನಪ್ಪಾ ತಿಳ್ಕೊಂಡಂದ್ರ ನಮ್ಮವರೇ ಆಗಿರ್ತಕ್ಕಂಥ ಮನ್ನೇಂದ್ರ ಪ್ರಭು ಬಸವಲಿಂಗ ಮಹಾಸ್ವಾಮಿ ರುದ್ರಾಕ್ಷಿ ಮಠ ಹುಬ್ಬಳ್ಳಿ, ಮಡಿವಾಸ ಮಹಾಸ್ವಾಮಿ ಮಡಿವಾಸ ಬೈಲಹೊಂಗಲ್, ಪಂಚಾ ಮನ್ನಿರಂಜನ ಪ್ರಣವ ಸ್ವರೂಪಿ ಪಂಚಾಕ್ಷರಿ ಮಹಾಸ್ವಾಮಿಗಳು ವಿರಕ್ತ ಮಠ ಯಕ್ಕುಂಡಿ, ಶ್ರೋತ್ರಿಯ ಪರಮೇಶ್ವರ ಗುರುಲಿಂಗ ಶಿವಾಚಾರ್ಯ ಮಹಾಸ್ವಾಮಿ ಹಿರೇಮಠ ಸಂಗೊಳ್ಳಿ, ಮಣಿಪುರ ಗಂಗಾಧರ ಮಹಾಸ್ವಾಮಿ ವಡಾಸುರ ಹೊಸೂರ್, ವಿರೂಪಾಕ್ಷೇಶ್ವರವರು ಬಂಗಾರೆ ಬಂಗಾರೇಶ್ ಬಂಗಾರಪ್ಪನ ಮಠ ಎಂಗಿ ಅವರೆಲ್ಲರೂ ಏನಪ್ಪಾ ಅಂದ್ರೆ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅದೇ ರೀತಿ ಏನಪ್ಪಾ ಅಂತಂದ್ರೆ ಈ ಕಾರ್ಯವನ್ನ ಅನಂತರು ಅನೇಕ ರೀತಿಯಾಗಿ ತಮ್ಮವನ್ನ ಮಾಡ್ತಾ ಇದ್ದಾರೆ. ಕಾರಣ ಯಾವತ್ತೂ ಜನತೆ ಈ ಮಂಗಲ ಕಾರ್ಯದಲ್ಲಿ ಪಾಲ್ಗೊಂಡು ಹರಗುರು ಚರಮೂರ್ತಿಗಳ ದರ್ಶನಾಶೀರ್ವಾದ ಪಡೆದು ತಮ್ಮ ಜೀವನವನ್ನ ಪಾವನ ಮಾಡಿಕೊಳ್ಳಬೇಕು. ಹೋಮ ಹವನಾದಿಗಳು ಸಹಿತ ಪ್ರತಿನಿತ್ಯ ನಡೀತಾ ಇವೆ. ಪೂಜಾ ಕೈಂಕರ್ಯಗಳು ನಡೀತಾ ಇವೆ. ಕಾರಣ ಯಾವತ್ತೂ ಜನತೆ ಈ ಯಾವ ಮಂಗಲ ಕಾರ್ಯದಲ್ಲಿ ಪಾಲ್ಗೊಂಡು ತಮ್ಮ ಜೀವನವನ್ನ ಪಾವನ ಮಾಡಿಕೊಳ್ಳಬೇಕು. ಅಂತ ಯಾವ ವಿಚಿತ್ರಮಯವಾಗಿರ್ತಕ್ಕಂಥ ಕಾರ್ಯಕ್ರಮಗಳು ನಡೀತಾ ಇದ್ದು, ನಮ್ಮಲ್ಲಿ ಏನಪ್ಪಾ ಅಂದ್ರ ಧರ್ಮ ಕಾರ್ಯಗಳಿಗೆ ಮಾತ್ರ ಅಗ್ರಸ್ಥಾನವನ್ನ ಕೊಡ್ತಾ ಇದೆ. ಅದಕ್ಕಾಗಿ ಏನಪ್ಪಾ ಸಮಸ್ತ ಸುತ್ತಮುತ್ತಲಿನ ಗ್ರಾಮಗಳಿಂದ ಅನೇಕ ಭಕ್ತಾದಿ ಜನಗಳು ಆಗಮಿಸಿ ಬೈಲಹೊಂಗಲ್ ನಗರದ ಪ್ರತಿಯೊಬ್ಬರು ಏನಪ್ಪಾ ಅಂದ್ರ ಅಮ್ಮನ ಆ, ಸೇವಾ ಕಾಂಕರದಲ್ಲಿ ಪಾಲ್ಗೊಂಡು ಆ ಪ್ರಸಾದವನ್ನ ಆ, ಸೇವನೆ ಮಾಡಿ ತಮ್ಮ ಜೀವನವನ್ನ ಪಾವನ ಮಾಡಿಕೊಳ್ಳಬೇಕು. ಭಕ್ತಿಪೂರ್ವಕವಾಗಿರ್ತಕ್ಕಂಥದ್ದು ವಿಚಾರವನ್ನ ನೀವು ಮಾಡಬೇಕು. ಎರಡು ದಿನ ನಡೀತಕ್ಕಂಥ ಈ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಆಗಮಿಸಿ ಅಮ್ಮನ ದರ್ಶನ ಆಶೀರ್ವಾದವನ್ನು ಪಡೆದುಕೊಳ್ಳಬೇಕು. ಆ, ಹದಿನಾಲ್ಕನೇ ತಾರೀಕಂದು ಸೂರ್ಯರಶ್ಮಿಗಳು ಅಮ್ಮನ ಪಾದದಿಂದ ಅಮ್ಮನ ಒಂದು ನೇತ್ರದವರೆಗೂ ಏನಪ್ಪಾ ಅಂದ್ರ ಅಮ್ಮನ ಒಂದು ಇದನ್ನು ಬರ್ತಾ ಇದೆ, ಸೂರ್ಯಕಿರಣ ಬ- ಬರ್ತಾ ಇದೆ. ಅದನ್ನು ನೋಡುವ ಭಾಗ್ಯ ನಮ್ಮ ನಿಮ್ಮೆಲ್ಲರಾಗಿದೆ. ಅದಕ್ಕಾಗಿ ಏನಪ್ಪಾ ಅಂದ್ರ ಅಮ್ಮನ ಅಂತ ಅನುಗ್ರಹದ ಅಂತರ್ವಾದ ಸದಾಕಾಲ ನಮ್ಮ ನಿಮ್ಮೆಲ್ಲರೂ ಇರಲಿ. ಈ ಯಾವ ಪೂಜಾ ಕೈಂಕರ್ಯದಲ್ಲಿಯೂ ಈ ಜಾತ್ರೆ ಸೇವೆಯಲ್ಲಿಯೂ ತಾವೆಲ್ಲರೂ ಆಗಮಿಸಬೇಕೆಂದು ತಮ್ಮಲ್ಲಿ ಕಳಕಳಿಯ ಪ್ರಾರ್ಥನೆಯನ್ನು ಮಾಡಿಕೊಳ್ಳುತ್ತೇವೆ.
ಹರಗುರು ಚರಮೂರ್ತಿಗಳು ಹಾಗೂ ಗಣ್ಯಮಾನರು ಏನಪ್ಪಾ ಅಂತಂದ್ರೆ ಎರಡು ದಿವಸ ಕಾರ್ಯಕ್ರಮಕ್ಕೆ ಆಗಮಿಸಿ ಶೋಭೆ ತರಬೇಕಾಗಿ ತಮ್ಮಲ್ಲಿ ಕಳಕಳಿಯ ಪ್ರಾರ್ಥನೆಯನ್ನು ಮಾಡಿಕೊಂಡು ಅಮ್ಮನ ಅನುಗ್ರಹದ ಆಶೀರ್ವಾದ ಸದಾ ತಮ್ಮೆಲ್ಲರ ಇರಲಿ ಅಂತ ಯಾವ ಸೇವೆ ಸೌಭಾಗ್ಯವನ್ನ ನಮ್ಮ ನಿಮ್ಮೆಲ್ಲರಿಗೂ ಕರುಣಿಸು ಅಮ್ಮ ಅನುಗ್ರಹಿಸಿ ಆಶೀರ್ವದಿಸಲಿ ಎಂದು ಕೇಳಿಕೊಳ್ಳುತ್ತಾ ಎನ್ನೆರಡು ವಾಕ್ಪುಷ್ಪಗಳನ್ನ ಅಮ್ಮನ ಅಡಿದಾವರಿಗೆ ಅರ್ಪಿಸಿ ಸಮರ್ಪಿಸುತ್ತೇವೆ. ಧನ್ಯವಾದಗಳು.
ಬೈಲಹೊಂಗಲ ತಾಲೂಕಿನ ಮಲ್ಲಮ್ಮನ ಬೆಳವಡಿ ಗ್ರಾಮದಲ್ಲಿ ಪ್ರಾರಂಭಗೊಂಡಿರುವ ಹೈಟೆಕ್ ಕಂಪ್ಯೂಟರ್ ಎಜುಕೇಷನ್ ಸೊಸೈಟಿಯು ಪ್ರಾರಂಭಗೊಂಡು ಮೂರು ವರ್ಷಗಳು ಪೂರೈಸಿದ್ದು, ಈ ಒಂದು ಸಂಸ್ಥೆಯು ಕಂಚಿಗಿಡದ ಕಾಂಪ್ಲೆಕ್ಸ್ ಕೆವಿಜಿ ಬ್ಯಾಂಕ್ ಹತ್ತಿರ ಇದ್ದು, ಈ ಸಂಸ್ಥೆಯಲ್ಲಿ ಬೇಸಿಗೆಯ ಕಂಪ್ಯೂಟರ್ ತರಬೇತಿಗಳು ಪ್ರ- ಕ್ಲಾಸ್ಗಳು ಪ್ರಾರಂಭವಾಗಿವೆ. ನುರಿತ ಶಿಕ್ಷಕರಿಂದ ಕಂಪ್ಯೂಟರ್ ಜ್ಞಾನವನ್ನ ಕಲಿಸಲಾಗುವುದು. ಈ ಸಂಸ್ಥೆಯಲ್ಲಿ ದೊರೆಯುವಂತಹ ಕೋರ್ಸ್ಗಳು ಬೇಸಿಕ್, ಡಿಟಿಪಿ, ಸಿಟಿಟಿಸಿ ಹಾಗೂ ಫೋಟೋಶಾಪ್ ಮತ್ತು Corel Draw, Kannada typing, English typing ಹಾಗೂ ಹಿಂದಿ ಟೈಪಿಂಗ್ಗಳನ್ನು ಹೇಳಿಕೊಡಲಾಗುವುದು ಹಾಗೂ ಕಂಪ್ಯೂಟರ್ ನೋಟ್ಸ್ಗಳನ್ನು ಕೂಡ ಇವರು ಕೊಡಲಾಗುತ್ತದೆ. ಇವರು ರಿಯಾಯಿತಿ ದರದಲ್ಲಿ ಪ್ರವೇಶಗಳನ್ನು ಪ್ರಾರಂಭಗೊಂಡಿವೆ. ಆಸಕ್ತಿಯುಳ್ಳವರು ಈ ಸಂಸ್ಥೆಯಲ್ಲಿ ಪ್ರವೇಶವನ್ನ ಪಡೆಯಬಹುದು. ಸಂಪರ್ಕಿಸಬೇಕಾದ ವಿಳಾಸ: ಬೈಲಹೊಂಗಲ ರೋಡ್, ಕಂಚಿಗಿಡದ ಕಾಂಪ್ಲೆಕ್ಸ್, ಕೆವಿಜಿ ಬ್ಯಾಂಕ್ ಹತ್ತಿರ, ಮಲ್ಲಮ್ಮನ ಬೆಳವಡಿ. ಸಂಸ್ಥೆಯ ಕಾರ್ಯದರ್ಶಿಗಳಾದ ಅಶ್ವಿನಿ ಆರ್ ಕುರ್ಚಿಮಠ್ ಹಾಗೂ ಅಧ್ಯಕ್ಷರಾಗಿರ್ತಕ್ಕಂಥ ರವಿರಾಜ್ A Kurchimath. Mobile number six three six zero nine eight six zero seven ಸಿಕ್ಸ್ಗೆ ಇಂದೇ ಸಂಪರ್ಕಿಸಿ.